Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ ಒಳಗೆ ತಂಗಿ ಸೀಮಂತದ ಫೋಟೋಸ್ನ ಶೇರ್ ಮಾಡ್ಕೊಳಕಂತೀನಿ. ಆಲ್ರೆಡಿ ಟೈಟಲ್ ತಮ್ಮನೆಲ್ಲ ನೋಡಿ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ತೈತಿ. ಸುಮಾರು ವ್ಯೂವರ್ಸ್ ಎಲ್ಲ ಕೇಳ್ಕೊಂಡಿದ್ರಿ, ತಂಗಿ ಸೀಮಂತದ ಫೋಟೋಸ್ ಎಲ್ಲ ಶೇರ್ ಮಾಡ್ಕೊಳ್ರಿ ಅಕ್ಕ ಅಂತೇಳಿ. ಸೊ ಫೈನಲಿ ಇವತ್ತು ತಂಗಿ ಸೀಮಂತದ ಫೋಟೋಸ್ನ ಶೇರ್ ಮಾಡ್ಕೊಳಕಂತೀನಿ. ಪೂರ್ತಿಯಾಗಿ ವ್ಲಾಗ್ನ ನೋಡ್ರಿ, ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಸ್ಕಿಪ್ ಮಾಡ್ಲಾರ್ದ ಎಂಡ್ ತನಕ ಎಲ್ಲ ಫೋಟೋಸ್ನ ನೋಡಿ, ಫೋಟೋಸ್ ಎಲ್ಲ ಹೆಂಗೆ ಬಂದವು ಏನು ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಫೋಟೋಸ್ ಎಲ್ಲ ಚೆನ್ನಾಗಿ ಬಂದವು. ಸೊ ನೋಡ್ತಾ ಇರ್ಬೋದು, ಫೋಟೋಗ್ರಾಫರು ಎಲ್ಲ ಫೋಟೋಸ್ನು ಸೆಂಡ್ ಮಾಡ್ಯಾರ. ಸೀಮಂತ ದಿನ ತೆಗ್ದಿರೋಂತಹ ಎಲ್ಲ ಫೋಟೋಸು ಸೆಂಡ್ ಮಾಡಿ ಏನಿಲ್ಲ ಅಂದರು 1 ವೀಕ್ ಆಯಿತು. ಸೊ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕಂತೀನಿ ನೋಡ್ರಿ. ಆ್ಯಂಡ್ ಆಲ್ಬಮ್ನು ರೆಡಿ ಆಗೈತಿ, ತಂಗಿ ಸೀಮಂತದ ಆಲ್ಬಮು ಅದನ್ನು ಸೆಂಡ್ ಮಾಡಿದ್ರು. ಸೊ PDF ಒಳಗೆ, ಬಟ್ ಅದನ್ನೆಲ್ಲ ವ್ಲಾಗ್ನಾಗ ಶೇರ್ ಮಾಡ್ಕೊಳಕ್ಕೆ ಆಗವಲ್ದು. ಊರಿಗೆ ಯಾವಾಗಾದ್ರೂ ನಾನು ನೆಕ್ಸ್ಟ್ ಹೋದಾಗ ತಂಗಿ ಸೀಮಂತದ ಆಲ್ಬಮ್ನ ಶೇರ್ ಮಾಡ್ಕೊತೀನಂತ ವ್ಲಾಗ್ ಒಳಗೆ. ಇನ್ನೂ ಆಲ್ಬಮ್ ತೊಗೊಂಡು ಬಂದವ್ರು ಏನೋ ಗೊತ್ತಿಲ್ಲ, ಬಟ್ ರೆಡಿ ಆಗಿರೋದಂತೂ ಇಷ್ಟು ಮಾತ್ರ ಗೊತ್ತೈತಿ. ತೊಗೊಂಡು ಬಂದಿದ್ರೆ ಡೆಫಿನೆಟ್ಲಿ ಶೇರ್ ಮಾಡ್ಕೊತೀನಿ ವ್ಲಾಗ್ ಒಳಗೆ. ಸೊ ಜಸ್ಟ್ ಇವಾಗ ಫೋಟೋಗ್ರಾಫರ್ ವಾಟ್ಸಪ್ಪಿಗೆ ಸೆಂಡ್ ಮಾಡಿರೋ ಅಂಥ ಫೋಟೋಸ್ನ ಶೇರ್ ಮಾಡ್ಕೊಳಕಂತೀನಿ. ಸೊ ನೋಡ್ತಿರ್ಬೋದು, ಫೋಟೋಸ್ ಎಲ್ಲ ಚೆನ್ನಾಗಿ ಬಂದವು. ಬಟ್ ನಮ್ಮ ತಂಗಿ ಹಸ್ಬೆಂಡ್ ಇದಾರಲ್ಲ, ಅವರು ಇನ್ನೂ ಸ್ವಲ್ಪ ಚೆನ್ನಾಗಿ ಸ್ಮೈಲ್ ಮಾಡಿದರೆ ಇನ್ನೂ ಫೋಟೋಸ್ ಎಲ್ಲ ಚೆನ್ನಾಗಿ ಬರ್ತಿದ್ವು. ತಂಗಿ ಅಂತೂ ಚೆನ್ನಾಗಿ ಸ್ಮೈಲ್ ಮಾಡ್ಯಾಳ. ತಂಗಿ ಹಸ್ಬೆಂಡ್ ಅಂತೂ ಒಟ್ಟ ಫೋಟೋಕ್ಕೆ ಸ್ಮೈಲ ಮಾಡುವಲ್ರು. ಎಲ್ಲೆಲ್ಲೋ ಒಂದೊಂದು ಕಡೆ ಸ್ಮೈಲ್ ಮಾಡ್ರಿ ಅಂದಾಗ ಅವಾಗ ಸ್ಮೈಲ್ ಮಾಡೋರು. ಹಿಂಗೆ ಮದ್ವೆ ಟೈಮ್ನಾಗೂ ಹಿಂಗೆ ಆಗಿತ್ತು, ಒಟ್ಟ ಸ್ಮೈಲ ಮಾಡ್ತಿದ್ದಿಲ್ಲ. ಸ್ಮೈಲ್ ಮಾಡ್ರಿ ಸ್ಮೈಲ್ ಮಾಡ್ರಿ ಅಂದ ಅಂದಂದು ಸಾಕಾಗೋಗಿತ್ತು. ಈಗೂ ಹಂಗೆ ಸ್ಮೈಲ್ ಮಾಡ್ರಿ ಮಾಡ್ರಿ ಅಂಥೇಳಿ ಫೋಟೋಸ್ ತೆಗ್ಸಿವ್ ನೋಡ್ರಿ. ಇಲ್ಲೂ ನೋಡ್ತಿರ್ಬೋದು ಹೆಂಗೆ ಸೈಲೆಂಟಾಗಿ ನಿಂತಾರ ಅಂಥೇಳಿ. ಬೇರೆ ಬ್ಲಾಗ್ನೆಲ್ಲ ನೀವು ನೋಡಿರ್ತೀರಿ, ಎಷ್ಟು ಜೋರಾಗಿ ಕೊಕ್ಕಕ್ ಅಂಥೇಳಿ ನಗ್ತಿರ್ತಾರ, ಬಟ್ ಫೋಟೋಕ್ಕೆ ಸ್ಮೈಲ್ ಮಾಡೇ ಇಲ್ಲ ಅವರು. ಫೋಟೋಗ್ರಾಫರ್ ಫೋಟೋ ತೆಗಿಬೇಕಾದ್ರೆ ಸ್ಮೈಲ್ ಮಾಡಿಲ್ಲ ಅಂತಂದ್ರೆ ಸ್ಮೈಲ್ ಅಂತಂದು ಹೇಳಿ ನಗಿಸಿ ಫೋಟೋ ತೆಗಿಬೇಕು. ಅವರು ಸುಮ್ಮನೆ ಹಂಗೆ ತೆಗ್ದಾರ, ಇವ್ರು ಹಂಗೆ ಸುಮ್ಮನೆ ನಿಂತು ಬಿಟ್ಟಾರ. ಮತ್ತು ನಾವು ಮುಂದೆ ನಿಂತಾರ ಅವ್ರನ್ನ ನಗ್ಸೋದನ್ನ ಒಂದು ಟಾಸ್ಕ್ ಆಗಿಬಿಟ್ಟಿತ್ತು ನೋಡ್ರಿ. ಸ್ಮೈಲ್ ಮಾಡ್ರಿ ಮಾಡ್ರಿ ಅಂತೇಳಿ ನಾವ ಮುಂದೆ ನಿಂತಾರ ಒಂದು ಸ್ವಲ್ಪ ಸ್ಮೈಲ್ ಮಾಡ್ರಿ ಅಂತೇಳಿ ನಗಿಸಿ ಫೋಟೋ ತೆಗ್ದಿರೋದಕ್ಕೆ ಒಂದು ಸ್ವಲ್ಪ ಅಷ್ಟು ಚಲೋ ಬಂದಾವ. ನಂಗೇನೋ ತಂಗಿ ಸೀಮಂತ ದಿನ ತೆಗ್ದಿರೋ ಕಪಲ್ ಫೋಟೋಸ್ಗಿಂತ ತಂಗಿ ಊರಿಗೆ ಹೋಗಿದ್ನಲ್ಲ, ಅಪ್ಪ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡಕ್ಕಂತೇಳಿ ಊರಿಗೆ ಹೋದಾಗ ತಂಗಿ ಊರಾಗ ಪೂಜೆ ಐತಿ ಅಂತೇಳಿ ಹೋಗಿದ್ನಲ್ಲ, ಸೊ ಆ ಟೈಮ್ನಾಗ ಮೆಟರ್ನಿಟಿ ಫೋಟೋ ಶೂಟ್ ಮಾಡಿದ್ವಿ ಟೆರೆಸ್ ಮ್ಯಾಗ. ನೀವು ಎಲ್ಲರೂ ನೋಡಿರ್ತೀರಿ ಅಂಥೇಳಿ ಅಂದ್ಕೊಂಡೀನಿ. ಭೀಮವ್ವ ನಾನು ಕೂಡಿ ಫೋಟೋಸ್ ಎಲ್ಲ ತೆಗ್ದಿದ್ವಿ, ಬೇರೆ ಬೇರೆ ರೀತಿ ಫೋಸ್ ಕೊಡಿಸಿ ತೆಗ್ದಿದ್ವಿ, ಚೆನ್ನಾಗಿ ಬಂದಿದ್ವು. ಸೊ ಸೀಮಂತ ದಿನ ಫೋಟೋಗ್ರಾಫರ್ ತೆಗ್ದಿರೋ ಫೋಟೋಸ್ಗಿಂತ ಸೊ ನಾವು ತೆಗ್ದಿರೋ ಫೋಟೋಸೇ ಎಷ್ಟೋ ಬೆಟರ್ ಆಗದವಲ್ಲ ಅಂತೇಳಿ ಅನ್ನಿಸ್ತು ನೋಡ್ರಿ. ಇಲ್ಲಿ ನೋಡ್ತಾ ಇರ್ಬೋದು, ಹಂಗೆ ಫೋಟೋ ತೆಗೆದ್ಬಿಟ್ರ, ಒಂದು ಸ್ಮೈಲ್ ಮಾಡಿಸಿಲ್ಲ, ಏನೂ ಇಲ್ಲ.
ಹಂಗೆ ಸುಮ್ಮ ಒಟ್ಟು ಫೋಟೋ ತಕೊಂತ ಹೋಗ್ಯಾರ. ಸರಿಯಾಗಿ ನಿಂತಿಲ್ಲ ಅಂತಂದ್ರೆ ಸರಿಯಾಗಿ ನಿಂದ್ರಿ ಅಂಥೇಳಿ ನಿಂದಿರಿಸಿ ತೆಗಿಬೇಕು, ಬಟ್ ಹಂಗೆ ಏಕ ತೆಗೆದ್ಬಿಟ್ರ. ಆ್ಯಂಡ್ ಈ ಫೋಟೋ ನೋಡ್ತಾ ಇರ್ಬೋದು, ಆ ತಂಗಿ ಅಂತೂ ಫುಲ್ಲು ಬೆವ್ತೋಗ್ಬಿಟ್ಟಾಳ. ಸ್ಟೇಜ್ ಮ್ಯಾಗ ಬರ್ನ ಫುಲ್ಲು ಬೆವ್ತೋದ್ಲು. ಮಾಡಿರೋ ಮೇಕಪ್ ಎಲ್ಲ ಹೋಗ್ಬಿಡ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಬೈತಲೆ ಮನೆ ಒಂದು ಹಾಕಿದ್ರೆ ಇನ್ನೂ ಒಂದು ಫೋಟೋಗೆ ಎಕ್ಸ್ಟ್ರಾ ಲುಕ್ ಬಂದಿರೋದು. ಏನೋ ಒಂದು ರೀತಿ ಬಣ ಬಣ ಅನ್ನಕಂತೈತಿ ಫೇಸ್ ಒಳಗೆ ಬೈತಲೆ ಮನೆ ಹಾಕ್ಲಾರ್ದಕ್ಕೆ. ಮರ್ತಾ ಬಿಟ್ಟಿವಿ ಹಾಕೋದು, ಅರ್ಜೆಂಟ್ ಒಳಗೆ ಹಂಗೆ ಕರ್ಕೊಂಬಂದ್ಬಿಟ್ಟಿವಿ. ತಲೆ ಬಾಚಬೇಕಾದ್ರೆ ಎಲ್ಲ ಫುಲ್ ಮೇಕಪ್ ಎಲ್ಲ ಆಗಿಂದ ಹಾಕ್ಬೇಕಂತೇಳಿ ಅಂದ್ಕೊಂಡ್ವಿ. ಹಂಗೆ ಮೇಕಪ್ ಆಗಿಂದ ಹಂಗೆ ಕಳಿಸ್ಬಿಟ್ಟಿವಿ ನೋಡ್ರಿ. ಅದು ಮಿಸ್ಟೇಕ್ ಆಯಿತು. ಹೇರ್ ಸ್ಟೈಲ್ ಒಂದು ವ್ಲಾಗ್ನಗಳಿಗೂ ಭಾಳಷ್ಟು ವ್ಯೂವರ್ಸ್ ಹೇಳಿರಿ, ಅಕ್ಕ ಬೈತಲೆ ಮನೆ ಒಂದು ಹಾಕಿದ್ರೆ ಇನ್ನೂ ಸೂಪರಾಗಿ ಕಾಣಿಸ್ತಿದ್ಲು ತಂಗಿ ಅಂತೇಳಿ. ನಿಜ, ಬಟ್ ಹಾಕಿ ನೋಡ್ರಿ. ಆ ನಂತರ ಸ್ಟೇಜ್ ಮ್ಯಾಗ ಬಂದು ದೇವ್ರ ಗುಡಿಗೆಲ್ಲ ಕರ್ಕೊಂಡೋಗಿ ಬಂದಿಂದ ದಂಡಿ ತೆಗೆದಿಂದ ಆ ನಂತರ ಹಾಕಿದೆ ನೋಡ್ರಿ. ಇಲ್ಲ ಇಲ್ಲ, ಅಲ್ಲೇ ದೇವ್ರ ಗುಡಿ ಒಳಗನ ಹಾಕಿದೆ. ಅಲ್ಲೇ ತೊಗೊಂಬಂದು ಕೊಟ್ಟರು ಬೈತಲೆ ಮನೆನ ದೇವ್ರ ಗುಡಿ ಒಳಗನ ಅಲ್ಲೇ ಹಾಕಿದೆ. ದಂಡಿಗಲ್ಲೇ ಸಿಗಿಸಿದೆ. ಮತ್ತು ಮನೆಗೆ ಬಂದಿಂದ ದಂಡಿ ತೆಗೆದು ಮತ್ತು ಹಾಕಿದೆ ನೋಡ್ರಿ.
ಆ್ಯಂಡ್ ತಂಗಿ ಸೀಮಂತದ ವ್ಲಾಗ್ಸ್ ಇನ್ನೂ ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡ್ರಿ, ಚಾನಲ್ ಒಳಗೆ ಅದಾವು. ಎಲ್ಲ ಒನ್ ಬೈ ಒನ್ ನೀಟಾಗಿ ಹಾಕೀನಿ. ಬುತ್ತಿ ಮಾಡ್ಕೊಳ್ಳೋದ್ರಿಂದ ಹಿಡಿದು ಬುತ್ತಿ ತೊಗೊಂಡು ಹೋಗೋದು, ಬುತ್ತಿ ಹಂಚೋದು, ಮತ್ತು ಸ್ಟೇಜ್ ಡೆಕೋರೇಷನು, ತಂಗಿನ ರೆಡಿ ಮಾಡಿದ್ದು. ಆ್ಯಂಡ್ ಟೋಟಲಾಗಿ ತಂಗಿ ಸೀಮಂತ ಯಾವ ರೀತಿ ಮಾಡಿದ್ವಿ ಫ್ಯಾಮ್ಲಿ ಎಲ್ಲ ಸೇರಿಕೊಂಡು ಅಂಥೇಳಿ ಡಿಟೇಲಾಗಿ ವ್ಲಾಗ್ ಮಾಡಿ ಹಾಕೇನಿ. ಆ್ಯಂಡ್ ಫ್ಯಾಮ್ಲಿ ಎಲ್ಲ ಸೇರಿಕೊಂಡು ಮಾಮ್ ಟು ಬಿ ಪಾರ್ಟಿನೂ ಮಾಡಿದ್ವಿ. ಸೊ ಆ ವ್ಲಾಗನ್ನು ಹಾಕೀನಿ. ಸೊ ಈ ವ್ಲಾಗ್ಸ್ನೆಲ್ಲರೂ ಯಾರು ಮಿಸ್ ಮಾಡ್ಕೊಂಡಿಲ್ಲ ಅವರೆಲ್ಲನೂ ನೋಡ್ಬೋದು. ಈ ವ್ಲಾಗ್ಸ್ನ ಯಾರೆಲ್ಲ ನೋಡಿರೋ ಅವರು ಕಮೆಂಟ್ ಮಾಡಿ ಹೇಳ್ರಿ. ಸಾಕಷ್ಟು ವ್ಯೂವರ್ಸು ತಂಗಿಗೆ ವಿಶಸ್ಸು ಬ್ಲೆಸ್ಸಿಂಗ್ಸ್ ಎಲ್ಲ ತಿಳಿಸಿರಿ. ಸೊ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಸೊ ನಿಮ್ಮೆಲ್ಲರ ಪ್ರೀತಿ, ಈ ಸಪೋರ್ಟ್ ಹೀಗೆ ಇರಲಿ ನಮ್ಮ ಫ್ಯಾಮ್ಲಿ ಮ್ಯಾಗ, ಎಲ್ಲರ ಮ್ಯಾಗು ಅಂಥೇಳಿ ಕೇಳ್ಕೊತೀನಿ. ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಕೆಲವೊಂದು ಮೂಮೆಂಟ್ಸು ವ್ಲಾಗ್ ಒಳಗೆ ಕ್ಯಾಪ್ಚರ್ ಆಗಿಲ್ಲ, ಫೋಟೋ ಒಳಗೆ ಕ್ಯಾಪ್ಚರ್ ಆಗ್ಯಾವು. ಸೊ ನೋಡ್ತಾ ಇರ್ಬೋದು ನೀವು, ಅಬ್ಸರ್ವ್ ಮಾಡಿರಿ. ಅಂದ್ರೆ ವ್ಲಾಗ್ ಭಾಳ ಲೆಂತಿ ಆಗುತ್ತಾ ಅಂತೇಳಿ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪ ಹಾಕೀನಿ. ಸೊ ಒಂದೊಂದು ಫೋಟೋ ಒಳಗೆ ಕ್ಯಾಪ್ಚರ್ ಆಗ್ಯಾವು. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ತಂಗಿ ಸೀಮಂತದ ಶಾಸ್ತ್ರಗಳನ್ನೆಲ್ಲ ಮುಗಿಸ್ಕೊಂಡು ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ದೇವ್ರ ಗುಡಿಗೆ ಕರ್ಕೊಂಡು ಹೋದ್ವಿ. ಮೆರವಣಿಗೆ ಮಾಡೋ ಮುಖಾಂತರ ಕರ್ಕೊಂಡೋಗಿ ಈಗ ಮನೆಗೆ ಕರ್ಕೊಂಡು ಬಂದು ನೆಕ್ಸ್ಟು ಅವರಿಗೆ ದೃಷ್ಟಿ ತೆಗೆದು ಮನೆಯೊಳಗೆ ಕರ್ಕೊತಾರ. ಸೊ ಈ ಮೂಮೆಂಟ್ಸ್ ಎಲ್ಲ ನೀವು ವ್ಲಾಗ್ನಾಗ ನೋಡಿರ್ತೀರಿ ಅಂಥೇಳಿ ಅಂದ್ಕೊಂಡೀನಿ. ಆ್ಯಂಡ್ ಫ್ರೆಂಡ್ಸ್, ಈ ಫೋಟೋ ನೋಡ್ತಿರ್ಬೋದು, ನಮ್ಮ ಹೆಣ್ಣಮ್ಮನ ತಂಗಿ ಅದಾರ ನೋಡ್ರಿ. ಈ ಫೋಟೋ ಒಳಗೆ ಗ್ರೀನ್ ಕಲರ್ ಸ್ಯಾರಿ ಉಟ್ಕೊಂಡಾರಲ್ಲ, ಚಸ್ಮಾ ಹಾಕ್ಕೊಂಡ್ರಲ್ಲ ಫ್ರೆಂಡ್ಸು. ಸೊ ಅವರ ನೋಡ್ರಿ ನಮ್ಮ ಹೆಣ್ಣಮ್ಮನ ತಂಗಿ ನಮ್ಮ ಅವ್ವನ ಕಾಸ ಚಿಗವಾಗಬೇಕು. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಕಂಪ್ಲೀಟ್ ನಮ್ಮ ಫ್ಯಾಮ್ಲಿ ಐತಿ ಅಂತಲೇ ಹೇಳ್ಬೋದು. ಬಟ್ ಒಬ್ಬ ತಮ್ಮ ಅಷ್ಟ ಮಿಸ್ ಆಗ್ಯಾನ. ಸೊ ಒಬ್ಬ ಇದ್ದಿದ್ರೆ ಕಂಪ್ಲೀಟ್ ನಮ್ಮ ಫ್ಯಾಮ್ಲಿ ಫೋಟೋ ಆಗಿರೋದು. ಬಟ್ ಅವನು ಬರ್ತೀನಿ ಅಂತಂದು ಲಾಸ್ಟ್ ಮೂಮೆಂಟ್ನಾಗ ಬರಲಿಲ್ಲ, ಕಾಲೇಜ್ ವರ್ಕ್ ಐತಿ ಅಂಥೇಳಿ. ಆ್ಯಂಡ್ ಇನ್ನು ಎಷ್ಟೊಂದು ಜನ ಫೋಟೋಸ್ ತೆಗೆಸ್ಕೊಂಡಿಲ್ಲ ಸರಿಯಾಗಿ. ತಂಗಿ ಸೀಮಂತಕ್ಕೆ ಬಂದವರು, ನನ್ನ ಮಕ್ಕಳೂ ಬಂದಿಲ್ಲ, ಎಲ್ಲೂ ಒಂದು ಸ್ವಲ್ಪನೂ ಕಾಣಿಸ್ಕೊಂಡಿಲ್ಲ ನೋಡ್ರಿ. ಅನ್ವಿತ ಒಬ್ಬಾಕಿನ ಲಾಸ್ಟ್, ನಾನು ಹಸ್ಬೆಂಡ್ ಫೋಟೋ ತೆಗೆಸ್ಕೋಬೇಕಾದ್ರೆ ಲಾಸ್ಟ್ ಒಂದು ಸ್ವಲ್ಪ ಕಾಣಿಸ್ಕೊಂಡಾಳ. ಅದು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದಾಳ. ಸೊ ಅವಾಗ ಕಾಣಿಸ್ಕೊಂಡಾಳ ನೋಡ್ರಿ. ವ್ಲಾಗ್ ಎಂಡ್ ತನಕ ನೋಡ್ರಿ, ಫೋಟೋ ಐತಿ. ಆ್ಯಂಡ್ ನಮ್ಮ ಕಾಕಾನೂ ಅದು ಡ್ರೆಸ್ ಚೇಂಜ್ ಮಾಡ್ಕೊಂಬಂದು ಅದು ಲಾಸ್ಟ್ ನಿಂತಾರ ನೋಡ್ರಿ. ಸೊ ಇದ ಫೋಟೋ ನೋಡ್ತಾ ಇರ್ಬೋದು, <laughs> ರೆಡ್ ಶರ್ಟ್ ಹಾಕೊಂಡಾರ ನೋಡ್ರಿ, ಚೆನ್ನಾಗಿ ರೆಡಿ ಆಗ್ಯಾರ. ಬಟ್ ಸ್ಟೇಜ್ ಮ್ಯಾಗ ಬಂದು ಫೋಟೋಸ್ನ ತೆಗೆಸ್ಕೊಳ್ಳಿಲ್ಲ. ಮತ್ತು ನಮ್ಮ ಚಿಗೋನು ಅಷ್ಟ, ನಮ್ಮ ತಂಗಿ ದೊಡ್ಡ ನಾದ್ನಿ. ಸೊ ಅವರು ಎಲ್ಲಿ ಫೋಟೋ ಒಳಗೂ ಇಲ್ಲ, ಅಷ್ಟು ವ್ಲಾಗ್ನಾಗೂ ಇಲ್ಲ ಅಂತೇಳಿ ಅನ್ಕೊತೀನಿ. ಸೊ ಅತ್ತಾಗಿತ್ತಾಗ ಓಡಾಡಕ್ಕಂತಿದ್ರು. ಯಾರಿಗೂ ಅಷ್ಟು ಫೋಟೋ ಕ್ರೇಜ್ ಇಲ್ಲ ಇಲ್ಲ ನೋಡ್ರಿ. ಯಾರಿಗೆ ಫೋಟೋ ಕ್ರೇಜ್ ಐತೆ ಅವರು ಸ್ಟೇಜ್ ಮ್ಯಾಗ ಬಂದು ತೆಗೆಸ್ಕೊಂಡಾರ. ಕ್ರೇಜ್ ಇಲ್ದಾರು ಬಂದೇ ಇಲ್ಲ. ಬರ್ರಿ ಬರ್ರಿ ಅಂತಂದ್ರು ಎಷ್ಟೊಂದು ಜನ ಬರಲೇ ಇಲ್ಲ. ಫೋಟೋ ಒಳಗೆ ಇಲ್ದರು ವ್ಲಾಗ್ನಾಗ ಅದಾರ, ವ್ಲಾಗ್ನಾಗ ಇಲ್ದರು ಫೋಟೋ ಒಳಗೆ ಅದಾರ ನೋಡ್ರಿ. ಸೊ ಈ ರೀತಿಯಾಗಿ ಆಗೈತಿ.
ಓಕೆ ಫ್ರೆಂಡ್ಸ್, ಇನ್ನೂ ಎಷ್ಟೊಂಡ ಫೋಟೋಸ್ ಅದಾವು. ಸೊ ಎಲ್ಲ ಫೋಟೋಸ್ನು ನೋಡಿರಿ, ವ್ಲಾಗ್ನ ಪೂರ್ತಿಯಾಗಿ ನೋಡಿರಿ. ನೋಡ್ಕೆಟ ಫೋಟೋ ಎಲ್ಲ ಹೆಂಗೆ ಬಂದವು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಸೊ ಓಕೆ ಫ್ರೆಂಡ್ಸ್, ತಂಗಿ ಸೀಮಂತದ ಫೋಟೋಸ್ ಯಾವ ರೀತಿಯಾಗಿ ಬಂದವು ಅಂಥೇಳಿ ನೋಡಿದ್ರಲ್ಲ, ಚಲೋ ಬಂದವು. I hope ಎಲ್ಲ ಫೋಟೋಸ್ನು ನೀವು ನೋಡಿರ್ತೀರಿ ಅಂಥೇಳಿ ಅನ್ಕೊಂಡಿನಿ. ನೋಡಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಇದರೊಂದಿಗೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಾನು ಮತ್ತೆ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.